ಬಾ.
ಹಾಂ, ನಿಮ್ಮ ಹೆಸರು ಅಣ್ಣ?
ನರಸಿಂಹಮೂರ್ತಿ,
ನರಸಿಂಹಮೂರ್ತಿ ಅವರ. ಊರು?
ಮಲ್ಗೋನಹಳ್ಳಿ, ಕೊರಟಗೆರೆ ತಾಲೂಕು.
ಮಲ್ಗೋನಹಳ್ಳಿ. ಹಾಂ ಹಾಂ. ಯಾವ 3 ದಿನ ಆಯ್ತಾ ಬಂದು?
ಹಾಂ, 3 ದಿನ ಆಯಿತು.
ವ್ಯಾಪಾರ ಆದ್ವಾ?
ಇಲ್ಲ ಸರ್, ಇನ್ನೂ ಆಗಿಲ್ಲ.
ಎಷ್ಟು ಹೇಳ್ತೀರಾ?
1.80 ಹೇಳ್ತೀವಿ.
ಹಾಂ ಹಾಂ ಹಾಂ. ಎಷ್ಟು ಕೇಳ್ದವ್ರೆ?
ಹಿಂಗೆ ಯಾರು ಇನ್ನೂ ಕೂತ್ಕೊಂಡಿಲ್ಲ, ಕೇಳೋದು ಹೋಗೋದು ಮಾಡ್ತಾವ್ರೆ.
ಹೌದಾ? ಹಾಂ, ನೀವು ಈ ಕಡೆ ಲಾಸ್ಟಿಗೆ ಬಂದ್ಬಿಟ್ಟಿದ್ದೀರಾ?
ಏನು ಮಾಡ್ದೆ, ಒಳಗಡೆ ಜಾಗ ಸಿಗಲಿಲ್ಲ, ಹಂಗಾಗಿ ಇಲ್ಲೇ ಕಟ್ಕೊಂಡ್ವಿ.
ಹಾಂ, ಈ ಕಡೆ ಕೊನೆಗೆ ಬಂದ್ಬಿಟ್ಟಿದ್ದೀರಾ?
ಹಾಂ ಹಾಂ
ಈ ಕಡೆ ಅಲ್ಲಿಂದ ಹೆಚ್ಚು ಕಮ್ಮಿ 2.5-3 ಕಿಲೋಮೀಟ್ರ್ ಆಗ್ಬಿಡ್ತದೆ.
ಹಾಂ ಹಾಂ, ಆತದ ಆತದ.
ಹಾಂ, ಭಾಳ ದೂರ ಆಗೋಯ್ತು.
ಹಾಂ
ಹಾಂ, ವ್ಯಾಪಾರ ಆಗಲಿಲ್ಲ ಅಂದರೆ ಹೊಡ್ಕೊಂಡು ಹೋಗ್ಬೇಕು ವಾಪಸ್ಸು.
ಹೋಗೋಣ ವಾಪಸ್ ಹೋಗು.
ಮತ್ತು ಯಾವ ಜಾತ್ರೆ ನೆಕ್ಸ್ಟು?
ನೆಕ್ಸ್ಟು ನೋಡೋಣ, ಇನ್ನು ಬಡವನಹಳ್ಳಿ ಐತೆ, ಮತ್ತೆ ಚೇಳೂರು ಐತೆ.
ಹಾಂ, ಅದೇ ಅದೇ. ಹಾಂ, ಚೆನ್ನಾಗಿದಾವೆ, ಚೆನ್ನಾಗಿ ಸಾಕಿದ್ದೀರಾ.
ಹಾಂ ಹಾಂ
ಹಾಂ, ಮೊಬೈಲ್ ನಂಬರ್ ಇದೆಯಾ ನಿಮ್ಮದು?
ಹಾಂ, 8105095391.
ಹೇಳ್ರಿ. ಹಾಂ, ಯಾರಾದ್ರು ಬೇಕು ಅಂದರೆ ನಿಮಗೆ ಕರೆ ಮಾಡ್ತಾರೆ.
ಸರಿ ಸರಿ.
ಹಾಂ ಸ್ವಾಮಿ, ನೀವು ಯಾವತ್ತು ಬಂದ್ರಿ?
ನಾವಾಗಲೇ 3 ದಿನ ಆಯಿತು, ಭಾನುವಾರ ಬಂದ್ವಿ.
ಹೌದು, ಹೌದಾ?
ಹ್ಞೂ,
ಹಾಂ ಹಾಂ. ವ್ಯಾಪಾರಗಳಾದವಾ?
ವ್ಯಾಪಾರ ಆತಾವೆ, ಸುಮಾರಾಗಿ ಆಗ್ತಾವೆ.
ಹಾಂ,
ಹ್ಞೂ, ಜಾತ್ರೆ ಜೋರ ಸೇರಿದೆ.
ಈ ವರ್ಷ ಜೋರ ಸೇರಿದೆ. ಅದೇ ವರ್ಷ ವರ್ಷಕ್ಕಿಂತ ಜೋರಾಗಿ ಸೇರಿದೆ.
ಹ್ಞೂ, ಹೌದೌದು.
ಹಾಂ, ಇದೆಷ್ಟು ಹೇಳ್ತೀರಾ ಕರುಗೆ?
ಇದಕ್ಕೆ 50 ಹೇಳ್ತೀವಿ.
50.
ಹ್ಞೂ,
ಹಾಂ ಹಾಂ. ಎಷ್ಟು ಕೇಳಿದ್ರು?
ಹಿಂಗೆ ಕೇಳೋದು 40 ಕೇಳಿದ್ರು, ನಾವು ಕೊಡೋದಿಲ್ಲ ಅಂದ್ವಿ.
ಅದೇ ಅದೇ. ಹಾಂ, ಇನ್ನೊಂದು ವರ್ಷ ಬೇಕಾ ಇದು ಎಲ್ಲ ಹಾಕ್ಲಿಕ್ಕೆ?
ಹ್ಞೂ, ಇನ್ನೂ ವರ್ಷ ಬೇಕು ಅಲ್ಲಾಕ.
ಹಾಂ, ಇದಕ್ಕೆ ಕೂಟ ಮಾಡಿಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಹೋಗೋದು.
ಹೋಗೋದು.
ಹಾಂ,
ಅವು ಅಯ್ಯೋ 65 70 ಹೇಳ್ತಾರೆ. <laughs> ಹ್ಞೂ, ಕೂಟಕ್ಕೆ ಹೋದರೆ.
<laughs> ಬೇರೆ ಹೋದರೆ. ಹಾಂ ಹಾಂ. ಹಂಗೆ ನಾವು ತಗೋಬೇಕು ಅಂದರೆ ಜಾಸ್ತಿ, ನಾವು ಮಾರಬೇಕು ಅಂದರೆ ಕಮ್ಮಿ ಆಗ್ತದೆ.
ಹ್ಞೂ,
ಹಂಗೆ ಅದು. ಹಾಂ, ನಿಮ್ಮ ಹೆಸರು ಊರು ಒಂದೊಂದು ಸರಿ ಹೇಳ್ಬಿಡಿ.
ನಮ್ಮ ಹೆಸರು ಬರಗೂರು, ನೆಲಮಂಗಲ ತಾಲೂಕು ಬರಗೂರು, ಆಂಜನೇಯಮೂರ್ತಿ.
ಹಾಂ, ಆಂಜನೇಯಮೂರ್ತಿ ಅಂತ. ಎಲ್ಲ ಜಾತ್ರೆಗೂ ಬರ್ತಾ ಇರ್ತೀರಾ?
ಹ್ಞೂ, ಎಲ್ಲ ಜಾತ್ರೆಗೂ ಬರ್ತೀವಿ.
ಹಾಂ, ಎಷ್ಟು ಚಿಕ್ಕವರಿಂದಲೂ ನೀವು ದನದಲ್ಲೇ ನೀವು ಜೀವನ ಅಲ್ಲ?
ಹೌದೌದು.
ಹಾಂ
ಹ್ಞೂ,
ಹಾಂ,
25 ವರ್ಷದಿಂದಲೂ ಅಲ್ಲಿ ದನದಲ್ಲೇ ನಾವು ಜಾತ್ರೆಗಳಲ್ಲೇ ಇರೋದು.
ಅದೇ ಅದೇ.
ಹ್ಞೂ
ಹಾಂ, ಜಾತ್ರೆಗಳು ಬಂದರೆ ಜಾತ್ರೆಯಲ್ಲಿ ಇರ್ತೀರಾ?
ಹ್ಞೂ, ಇರ್ತೀವಿ.
ಅದೇ ಅದೇ. ಹಾಂ, ನಿಮ್ದಣ್ಣ ಓರಿ? ನಿಮ್ದಾ? ಇಲ್ಲಿದ್ದಾರಾ? ಬಿತ್ತನೆ ಓರಿನಾ ಇದು?
ಹೋಗಿ.
ಬಿತ್ತನೆ ಓರಿನಾ?
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ? ಯಾವ ಊರು ನಿಮ್ಮದು? ಹಾಸನ. ಹಾಂ ಹಾಂ. ನಿಮ್ಮ ಹೆಸರು?
ಸಚಿನ್ ಅಂತ.
ಈ ತಂದಿದ್ದೀರಾ ದನಗಳು ತಂದಿದ್ದೀರಾ?
ಒಂದು ಜೊತೆ ಕೊಟ್ವಿ, ಎರಡು ಒಂಟಿ ಇದ್ದಾವೆ.
ಹಾಂ ಹಾಂ ಹಾಂ.
ಒಂದು ಜೊತೆ ತಗೊಂಡಿವಿ, ಸಣ್ಣ ಕರ್ಕೊಳ್ಳು.
ತೊಗೊಂಡ್ರಾ?
ಹಾಂ ಸರ್, 65,000.
ಎಷ್ಟಾದವು? 65.
ಹಾಂ
ಹಾಂ. ಈಗ ಅದನ್ನು ಮತ್ತೆ ದೊಡ್ಡದು ಮಾಡಿ ಮತ್ತೆ ಮಾರ್ತೀರಾ?
ಹಾಂ, ಮಾಡ್ತೀವಿ.
ಹಾಂ ಹಾಂ ಹಾಂ. ಹಾಸನ ಹತ್ರ ಯಾವೂರು?
ಹೊಳೆನರಸೀಪುರ ತಾಲೂಕು, ಹರದನಹಳ್ಳಿ ಅಂತ.
ಹಾಂ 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 ಹಾಂ. ಹರದನಹಳ್ಳಿ, ನಮ್ಮ ದೇವೇಗೌಡರು ಊರ.
ಹಾಂ
ಹಾಂ, ಹರದನಹಳ್ಳಿ. ನಮ್ಮ Indian Cow channel regular ನೋಡ್ತಾ ಇರ್ತೀರಾ?
ಹಾಂ, ನೋಡ್ತಾ ಇದ್ದೀವಿ. ಪ್ರತಿಯೊಂದು ವೀಡಿಯೋನೂ ನೋಡಿದ್ದೀವಿ, ಮೊದಲನೇ ವೀಡಿಯೋದಿಂದನೂ ನೋಡಿದ್ದೀವಿ.
ಹೌದಾ?
ಹಾಂ, ನೀವು ಶುರು ಮಾಡ್ತೋಟಿಂದನೂ ನೋಡಿದ್ದೀವಿ ನಾವು.
Thank you. ಹಾಂ, ನಾವು ಜಾತ್ರೆಗಳೆಲ್ಲ ಜಾತ್ರೆ ಬರ್ತಾ ಇರ್ತೀವಿ.
ಯಾವ ಚಾನಲ್ ಸರ್ ಇದು?
ನಮ್ಮದು Indian Cow ಅಂತ.
Indian cow.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8073454056.
ಹಾಂ, ಖುಷಿ ಆಯಿತು ನಮ್ಮ ವೀಕ್ಷಕರು ಎಲ್ಲ ನೋಡಿ.
ಎರಡು ಕಂಡೀವಿ ನಾವು. ಹುಬ್ಳಿಯಾರ್, ನಾವು ಒಟ್ಟು ಹುಬ್ಳಿಯಾರ್ ಅನ್ನೋದು ಕಂಡೀವ್ರಿ ಇದ್ರಾಗ.
ಹಾಂ, ಬಂತೇಳ್ರಿ ಬಂತೇಳ್ರಿ.
ದನ ನಮ್ಮನ್ ಕೆಲ್ಸಕ್ಕೆ ಆಗ್ಲಿ ಮತ್ತೊಂದಕ್ಕೆ ಆಗ್ಲಿ ನಮ್ಮನ್ ಗಾಡಿ ಗುಡಿ ಲೆಕ್ಕಕ್ಕಿಲ್ಲ, ಗಾಡಿ ಗಾಡಿ ತಗೊಂಡ್ಕೊಳ್ಳಿ. ಕಳ್ಳ ಸುಳ್ಳ ದನ ಅಲ್ಲ ಅವು. ಬರ್ತಾರೆ ಹೊಡೆ ಬರ್ತಾರೆ ಗೂಡಿಗೆ ನಮ್ಮನ್ನ 2000 ರೂಪಾಯಿ ದುಡ್ಡು ಕೊಟ್ಟ.
ಯಾವ ಅಣ್ಣ ಪಡ್ಡೆಗಳು?
ಸೋಲು.
ಸೋಲೂರವರಾ? ಹಾಂ ಹಾಂ. ಎಷ್ಟು ಹೇಳ್ತೀರಾ?
65.
65. ಕೆಲಸನೂ ಪಾಠ ಮಾಡಿದ್ದೀರಾ ಆಗಲೇ?
ಕೆಲಸ ಮಾಡಿಲ್ಲ ಸರ್.
ಇನ್ನೂ ಮಾಡಿಲ್ಲ. ಹಾಂ, 65 ಹೇಳ್ತೀರಾ? ಹಾಂ. ಇವೇ ಹೋರಿಕರುಗಳಾಯ್ತು ಎಷ್ಟಾಗವು ಇವಕ್ಕೆ?
ಈ ಒಂದು 20, ಒಂದು 37.
ಅರ್ಧಕ್ಕರ್ಧ ರೇಟು. ಹಾಂ ಅಲ್ವಾ? ಎಂಟು ಕರು ಅಂದರೆ ಅರ್ಧ ರೇಟು. ಹಾಂ ನೋಡಿ. ಹಾಂ, ಅವು ಹಾಲು ಕೊಡ್ತವೆ, ಕರು ಕೊಡ್ತವೆ, ಕೆಲಸನೂ ಮಾಡ್ತವೆ, ಆದರೂ ರೇಟ್ ಕಮ್ಮಿ.
ರೈಟ್ ಕಮ್ಮಿ.
ಹಾಂ, ಅದೇ ಸಣ್ಣ ರೈತರಿಗೆ ಒಳ್ಳೆ ಅನುಕೂಲ ಅಲ್ವಾ?
ಅನುಕೂಲ.
ಹಾಂ, ಇದರಲ್ಲೇ ಕೆಲಸ ಮಾಡ್ಕೋಬೋದು. ಇವು ನಿಮ್ಮವೇನಾ ಇವು?
ಯಾವೇಳಿ ಅವ ತಾತನವ.
ಹಾಂ, ತತ್ತರ ಯಾವೂರು?
ನಾವು ಚಟ್ಟಗೆರೆ.
ತಟ್ಟಗೆರೆ. ಹಾಂ, ಎಷ್ಟು ಹೇಳ್ತೀರಿ ಇವು?
ಹಾಂ, 1.10.
ರೇಟ್ ಎಷ್ಟು? ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ?
ಓ, ಏನು ಸಾಕಿದ್ದೀವಿ.
ಹಾಂ, ಯಾವೂರವಣ?
ಇಲ್ಲೇ ನಾವು ಹತ್ರ ಕಣಪ್ಪ, ಒಂದು 5 ಕಿಲೋಮೀಟ್ರ್ ಆಯ್ತದೆ.
ಹಾಂ, ಮತ್ತು ಲಾಸ್ಟಿಗೆ ಬಂದು ಸೇರ್ಕೊಬಿಟ್ಟಿದ್ದೀರಾ
ಇಲ್ಲ, ಮೊದಲೇ ಬಂದು ಸೇರ್ಕೊಂಡು ಎಲ್ಲ ಮಾರ್ಕೊಂಡ್ರು, ಕಿತ್ಕೊಂಡು ಹೋಗವ್ರೆ.
ಹಂಗಾ?
ಹಾಂ,
ಹಾಂ, ಎಷ್ಟು ಮಾರಿದ್ರಿ?
ನಾವೊಂದು 5 ಜೊತೆ ಕೊಟ್ಟಿದ್ದೀವಿ.
ಹಾಂ, ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಮಾಡಿದ್ದೀರಾ.
ಹಾಂ ಹಾಂ,
ಹಾಂ, ಇದು ಹಸು ಎಷ್ಟು ಎಷ್ಟು ಹೇಳ್ತೀರಾ?
ಇದು ಹಸು 55, ಮೂರನೇ ಸೋಲು.
ಎಷ್ಟೇ ಸೂಲು? ಹೌದಾ?
ಹಾಂ,
55.
ಏಯ್ ಸುಮ್ಮನೆ ಕೂತ್ಕೊಳ್ಳಲ್ಲ ಮಮ್ಮ, ಅವ್ರು ವಿಡಿಯೋ ಮಾಡಕ್ ಬಂದ್ರು ನೀನೇನೋ ಹೇಳ್ಬೇಡ.
ಅವು ಕರುಗಳು?
ಕರುಗಳು ಅವು 60.
60 ಹೇಳ್ತೀರಾ?
ಹ್ಞೂ, 65 ಹೇಳ್ತೀವಿ.
ಹಾಂ ಹಾಂ. 65 ಹೇಳ್ತೀರಾ?
ಹಾಂ
ಹಾಂ. ಜಾತ್ರೆ ಭಾಳ ಭಾರಿ ಸೇರಿದೆ ಈ ವರ್ಷ ಅಲ್ಲ?
ಹಾಂ, ಈ ಸಾರಿ Magadi Jathre ಜೋರಾಗಿ ಸೇರೋದೆ, ಸಲ ಸಲಾಗಿನ್ನ ಜೋರಾಗಿ ಸೇರೋದೆ.
ಅದೇ ಅದೇ.
ಹಾಂ, ಹೊಸ ವರ್ಷಕ್ಕಿಂತ ಜೋರಾಗಿ ಸೇರೈತೆ, ಒಳ್ಳೊಳ್ಳೆ ಎತ್ತೆ ಸೇರೈತೆ.
ಹಾಂ, ವರ್ಷ ವರ್ಷಕ್ಕಿಂತಲೂ ಜೋರಾಗಿ ಸೇರಿದೆ. ಹಾಂ.
ಹಾಂ, ವ್ಯಾಪಾರನೂ ಸುಮಾರಾಗಿ ಅಂಥ ವ್ಯಾಪಾರ ಏನಿಲ್ಲ, ಸ್ವಲ್ಪ ಮಬ್ಬು ಮಬ್ಬು.
ವ್ಯಾಪಾರಿಗಳು? ಹಾಂ, ಮಬ್ಬು. ಹಾಂ.
ಎಡಗೋಲಲ್ಲಿ ಹೋಗಲ್ಲ, ಬಲ್ಗೋಲ್ ಚಾಲಿ. ನಾನೇ ಕುಂಟೆ ಹೊಡೆದಿದ್ದೀನಿ.
ಯಾವ ಕೂಟ ಇವು? ಹಸುನ ಇದು? ಹಸು ಅಲ್ವಾ? ಎಷ್ಟು ಹೇಳ್ತೀರಾ?
35.
ಎಷ್ಟನೇ ಸೂಲು? ಇನ್ನೂ ಮೊದಲನೇ ಸೂಲು.
ಈ ಓರಿ ಕೊಡ್ಸಿದ್ವಿ
ಈಗ ಕೊಡಿಸಿದ್ದೀರಾ? ಹಾಂ
ಈಗ ನಿನ್ನೆ ಎಲ್ಲ ಆಗಿದೆ.
ಹಾಂ, ಹೌದಾ ಏನು? ಹಾಂ. ಇದು ಈ ಕರಕ್ಕೆ
ಬೇಡ.
ಎಷ್ಟು ಹೇಳ್ತೀರಿ ಇದಕ್ಕೆ? ಇದು ನಿಮ್ದಲ್ವಾ?
ಪಡ ಗಿಡ ಹಿಡಿತಾರೆ
ಹಾಂ ಹಾಂ, ಯೂಟ್ಯೂಬ್ ಚಾನಲ್ದು.
ಬಿದ್ದದ ಒಳಗೆ.
ಹಾಂ.
ಹಾಂ, ನೋಡಿದ್ರೆ ಹಾಂ ಕಮ್ಮಿನೇ ಕಣೆ.
ಯಾವ್ರು ಅಣ್ಣ ಹಸುಗಳು? ಯಾವೂರು? ನರಸಾಪುರ. ಅದಾ? ಇವ್ಯಾರವು?
ಮಾಡ್ಕೊಂಡವ್ರು ಹೇಳು.
ಹಾಂ. ಎಷ್ಟನೇ ಸೂಲು?
ಇನ್ನು
ಇನ್ನೂ ಇಲ್ಲ.
ವರಿ ತಾಂಡವೆ.
ಹೌದಾ? ಅದು ಇವು
ಇದು ತುಂಬು.
ತುಂಬು. ಎಷ್ಟು ಹೇಳ್ತೀರಿ ಇವಕ್ಕೆ?
ಇದು ಕೊಟ್ಟಾಗಡೆ 55.
55 ಕೊಟ್ರಾ? ಹಾಂ ಹಾಂ ಹಾಂ. ಹ್ಞೂ, ಹಸುಗಳ ರೇಟೇ ಕಮ್ಮಿ.
ಹೌದು, ಈ ಸಾರಿ ಬಜಾರ್ ಕಮ್ಮಿ.
ಹಾಂ, 30,000 50,000 ಅಂದರೆ ಕುರಿಗಳು ರೇಟ್ ಆಗೋಯ್ತು ಅಲ್ವಾ?
ಅಂದರೆ ಸಣ್ಣ ಕರುಗಳಿಗೆ ಒಳ್ಳೆ ವ್ಯಾಪಾರ ಆತೈತೆ.
ಹೌದೌದು.
ದೊಡ್ಡ
ನೀವು ಎಷ್ಟು ಮಾರಿದ್ರಿ?
ನಾವು ಒಂದು ಒಂಟಿ ಮಾರಿದ್ದೀವಿ,
ಒಂಟಿ ಮಾರಿದ್ರಿ. ಇನ್ನೂ ಹಸುಗಳಿದ್ದಾವೆ.
ಇನ್ನೊಂದು ಜೊತೆ.
ನಿಮ್ಮ ಹೆಸರು, ಊರು ಹೇಳಿ.
ನಮ್ಮ ಹೆಸರು ರಾಮಚಂದ್ರ ಅಂತ, ಮಧುರ ಮಲ್ಲವಳ್ಳಿ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9141723618.
ಹಾಂ, ಯಾರು ಹಸು ಬೇಕು ನಿಮಗೆ ಕರೆ ಮಾಡ್ತಾರೆ, ಮಾತಾಡಿ.
ಹಾಂ ಹೌದು.
ನಿಮ್ಮವನ ಮಸ್ಗಳು ನಿಮ್ಮ ಎಷ್ಟು ಹೇಳ್ತೀರಾ? ಎಷ್ಟು ಹೇಳ್ತೀರಾ ವ್ಯಾಪಾರ? ಹಾಂ, 90.
ಏನು ಕೈ ಕಾಲು ಮುರಿದಾಕೊಂಡ್ರೆ ಇವ ಹರಿದಾರ ಬಿಡೋಕೆ.
ನಿಮ್ಮವಣ ಯಾವೂರು?
ಹಾಂ, ಇವರು. ನಾವು KR ನಗರ ಚುಂಚನಕಟ್ಟೆ.
ಚುಂಚನಗಡ್ಡೆನಾ? ಹಾಂ ಹಾಂ, ನಿಮ್ಮೂರಿಗೆ ಬಂದಿದ್ವಲ್ಲ ಮೊನ್ನೆ ಜಾತ್ರೆಗೆ.
ಚುಂಚನಕಟ್ಟೆ ಬಂದಿದ್ರು.
ಹಾಂ, ಭಾರಿ ಸೇರಿತ್ತು ಈ ವರ್ಷ.
ಇಲ್ಲೇ ತಗೊಂಡವಣ, ಇಲ್ಲೇ ತಗೊಂಡವ್ ಜಾತ್ರೆಯಲ್ಲಿ.
ಹಾಂ, ಹೌದಾ?
ಹ್ಞೂ ಹಾಂ, ತಗೊಂಡಿದ್ದೆ ಅಣ್ಣ.
ತೊಗೊಂಡ್ರ ಈಗ? ಎಷ್ಟಾದವು?
74.
74.
ಇವೊಂದೇರೋ ಅವೊಂದೇರೋ ಎರಡೇ ತಗೊಂಡು.
ಹಾಂ ಹಾಂ, ಓಕೆ. ಇದು ತೊಗೊಂಡು ನೀವು ವ್ಯವಸಾಯಕ್ಕಾ?
ಹಾಂ, ವ್ಯವಸಾಯ ಹ್ಞೂ ಮನೆಗೆ.
ಮನೆಗೆ? ಇವು ಕರ್ಸ್ಕೊಳಾ?
ಹಾಂ, ಕಡ್ಸು ಹೊಸ.
ಹಾಂ, ಹಸುಗಳು ಎಷ್ಟು?
ಹ್ಞೂ, ಆರಲ್ಲು ಕಡೆ.
ಹಸುಲು
ಸೂಲೇನು ಫಲ ಕೊಡ್ತಿಲ್ಲ.
ಫಲ ಕೊಡಿಸಿಲ್ಲ. ನೀವೇ ಮಾಡ್ತೀರಾ? ನೀವು ಕೆಲಸನಾಗೇನಾ?
ನಾವು ಕೆಲಸನೇ ಇಲ್ಲೆಲ್ಲ ಫಲ ಮಾಮೂಲಿ ಕೆಲಸ ಹೊಡೆಯೋದೆ ನಾವು.
ನೀವೇನು ಫಲ ಕೊಡಿಸಲ್ಲ? ಹಾಂ ಹಾಂ. ಎಷ್ಟು ಹೊಡಿತಾಂಡ್ರಿ ಒಟ್ಟಿಗೆ? ಎರಡಾ
ಒಟ್ಟು ಎರಡು ಜೋಡಿ ತೊಗೊಂಡಿದ್ವಿ. ಇಲ್ಲೇ ಇನ್ನು ಮೂರು ಜೋಡಿ ತೊಗೊಂಡಿದ್ದು ಕೊಟ್ಟು. ಇಲ್ಲೇ ಇಲ್ಲೇ ಕೊಟ್ಟು, ಇಲ್ಲೇ ತೊಗೊಂಡು ಇಲ್ಲೇ ಕೊಟ್ಟು.
ಕೊಟ್ರಾ? ಓ, ಇಲ್ಲೇ ತೊಗೊಂಡು ಇಲ್ಲೇ ಕೊಟ್ರಿ. ಹಾಂ, ನೀವು ವ್ಯಾಪಾರನ ಮಾಡ್ತಿರ್ತೀರಾ?
ನಾವು ವ್ಯಾಪಾರ ಮಾಡ್ತೀವಿ.
ಹಾಂ ಹಾಂ. ಇದಾದ್ಮೇಲೆ ಯಾವ ಜಾತ್ರೆ ನೆಕ್ಸ್ಟು? ಯಾವ ಜಾತ್ರೆ?
ಇದೇ ಲಾಸ್ಟ್ ಜಾತ್ರೆ.
ಇದೇ ಲಾಸ್ಟು.
ಇದೇ ಲಾಸ್ಟ್
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
ಸರ್. 80 50 85 13 17.
ನಿಮ್ಮ ಹೆಸರು?
ದೇವರಾಜ್.
ದೇವರಾಜ್. ಹಾಂ, ಪರವಾಗಿಲ್ಲ, ಜಾತ್ರೆ ಚೆನ್ನಾಗಿ ಸೇರಿದೆ ಎಲ್ಲ ವರ್ಷ?
ಜಾತ್ರೆ ಚೆನ್ನಾಗಿ ಸೇರೈತೆ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ನಿನ್ನೆಯಿಂದ ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ.
ಹೌದಾ?
ಹ್ಞೂ, ಮೊನ್ನೆ ಆಚೆ ಮೊನ್ನೆ ವ್ಯಾಪಾರ ಇಲ್ಲ, ನಿನ್ನೆ ಇವತ್ತು ಚೆನ್ನಾಗಿ ನಡೀತಾ ಇದೆ.
ಓಕೆ ಓಕೆ. ಹಾಂ, ಚೆನ್ನಾಗಿ ನಡೀತಾ ಇದೆ.
ದನ ಚೆನ್ನಾಗಿ ನಡೀತಾ ಇದೆ.
ಹೌದೌದು.
ಇನ್ನೂ 2 ದಿನ ಇರ್ಬೋದೇನೋ.
ನೀವು ಇನ್ನೂ ಎಳ್ದು ಇರ್ತೀರಾ?
ಇರ್ತೀವಿ
ಅದೇ, ಇನ್ನೂ ಎಳ್ದು ಇರ್ತದೆ, ಜಾತ್ರೆ ಇರ್ತದೆ.
ಇರ್ತೀವಿ.
ಹಾಂ,
ಇಲ್ಲ ಕೇಳೋಣ. ಇಲ್ಲ
ಮತ್ತೆ ನಿಂತ್ಕ ಇದು. ಹಾಂ, ಅಲ್ಲಿ ಪಕ್ಕ ನಿಂತ್ಕ ಹಂಗೆ ಬೆಸ್ಟು. ಹಾಂ, ನಿಮ್ಮ ಹೆಸರು ಹೇಳಣ್ಣ?
ರಾಜಣ್ಣನ ಮದ್ದೂರು ತಾಲೂಕು ಕಾತ್ಕೂರು ಹೋಬಳಿ ಹಂಸದಳ್ಳಿ.
ಅದೇ ಯಾವೂರು? ಹಾಂ ಹಾಂ ಹಾಂ. ಕರುಗಳು ಚೆನ್ನಾಗಿದ್ದಾವೆ.
ಹಾಂ, ಮಾರಾಟ ತಗೋಣ.
ತಗೊಂಡ್ರಾ ಕೊಡೋದು ಮಾರವ? ಎಷ್ಟು ಹೇಳ್ತೀರಾ?
1.50 ಹೇಳ್ತಾರೆ.
1.50. ಎಷ್ಟು ಕೇಳ್ತಾವ್ರೆ?
90 ಕೇಳಿದ್ರು, ನಾವು ಕೊಡಲಿಲ್ಲ.
ಹಾಂ, ಕೊಡಲಿಲ್ಲ. ಹ್ಞೂ, ಕೆಲಸ ಎಲ್ಲ ಪಟ ಆಗಿದಾವಾ?
ಹಾಂ, ಹಾಗೆ.
ಆಗಿದ್ದಾವೆ. ಹಾಂ, ಮೊಬೈಲ್ ನಂಬರ್ ಬೇಕಲ್ಲ?
9901083148.
ಹಾಂ, ನಿನ್ನ ಹೆಸರು ಏನಪ್ಪ?
ನನ್ನ ಹೆಸರು ಪ್ರತಾಪ್.
ನೀನು ತಾತ ಜೊತೆ ಬಂದಿದ್ರಾ?
ಹಾಂ.
ಹಾಂ, ಜಾತ್ರೆಗೆ ಹತ್ತೂರಿಂದ.
ಹಾಂ. ಹಾಂ.
ಹಾಂ, ಒಳ್ಳೇದು ಒಳ್ಳೇದು. ಹಳ್ಳಿಕಾರ ಅಂದ್ರೆ ಇಷ್ಟ ನಿನಗೆ?
ಹಾಂ, ಭಾರಿ ಇದು.
ಹಾಂ, ಹೌದಾ?
ಹಾಂ, ನಿನ್ನ ಹೆಸರನ್ನೇ ಹಳ್ಳಿಕಾರನ್ ಕಟ್ಟಿವೆ.
ಹಾಂ, ಹೌದೇನು?
ಹಾಂ ಹಾಂ.
<laughs> ಹಳ್ಳಿಕಾರ್. ಓಕೆ, ಒಳ್ಳೇದು ಒಳ್ಳೇದು. ಆ ಪ್ರೀತಿ ಇರಬೇಕು, ನಮ್ಮ ಸಂಸ್ಕೃತಿ ಮೇಲೆ ನಮ್ಮ ಪ್ರೀತಿ ಇರಬೇಕು.